Hello friends, good morning. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನನಗೊಬ್ಬರು ಕಮೆಂಟ್ ಮಾಡಿದರು, ಇದು ಚಾನಲ್ ಬದುಕಿಗೆ ಸ್ಫೂರ್ತಿ ಅಂತ ಇದ್ರೂ ಬದುಕಿಗೆ ಸ್ಫೂರ್ತಿ ಆಗುವ ಚಾಫು ವಿಡಿಯೋಸ್ಗಿಂತ ಹೆಚ್ಚಾಗಿ ಸೌಜನ್ಯ ಮ್ಯಾಟ್ರು ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಯಾವುದೋ ಒಂದು ಶಕ್ತಿ ಅಂದರೆ ಸೌಜನ್ಯ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ನನಗೆ ಅನಿಸುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಹೇಳ್ತೀನಿ, ಸೌಜನ್ಯ ವೀಡಿಯೋಸಿಂದ ಯಾವುದೇ ಸಬ್ಸ್ಕ್ರೈಬರ್ಸು ಅಥವಾ ವ್ಯೂಸ್ ಬಂದರೂ ನಾನು ಅದನ್ನು ಕೌಂಟ್ ಮಾಡಲ್ಲ, ಅದು ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಸೌಜನ್ಯ ಅನ್ನುವಂಥ ಒಂದು ಹುಡುಗಿಗೆ ನ್ಯಾಯ ಸಿಗಲಿ ಅಂತ. ಯಾಕಂದರೆ ನಾವು ಫೀಲ್ ಆಗ್ತೀವಿ, ನಾವು ಒಂದು ನಿಮಿಷ ಯಾವುದಾದ್ರೂ ಒಬ್ಬ ಪರ್ಸನ್ನು ಅಂದರೆ ಒಬ್ಬ ಗಂಡಸು ನಮ್ಮ ಒಂದು ಹೆಣ್ಮಕ್ಳಿಗೆ ಬ್ಯಾಡಾಗಿ ನೋಡ್ತಾ ಇದ್ದರೆ ಅಥವಾ ಅವ್ರ ಬಿಹೇವಿಯರ್ ಇದ್ದರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ. ಆದರೆ ಒಂದು ದಿನ ಆ ಹುಡುಗಿ ಅಂಥ ನೋವನ್ನು ಪಟ್ಟು ಜೀವ ಬಿಟ್ಟಿದ್ದಾಳೆ ಅನ್ನೋದು ಅದು ನನಗೆ ತುಂಬಾ ಹರ್ಟ್ ಆಗುತ್ತೆ. ಅದು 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 ಏನೋ ಅದು ನಮ್ಮ ಮನೆ ಮಗಳಾಗೇ ಇದ್ದಾಳೆ ಅನ್ನೋಷ್ಟು ನನಗೆ ಅನಿಸುತ್ತೆ. ಸೊ ಹೇಗಾದರೂ ನ್ಯಾಯ ಸಿಗ್ಲಪ್ಪ ದೇವರೇ ಅಂತ ಅಂದ್ಬಿಟ್ಟು ನಾನು ನಿಜವಾಗ್ಲೂ ದೇವ್ರ ಹತ್ರ ಬೇಡ್ಕೊತಾ ಇರ್ತೀನಿ, ಹೆಂಗಾದರೂ ಸರಿ ಹೇಗಾದರೂ ಸರಿ. ಯಾಕಂದರೆ ಇದು ಅಷ್ಟು ಈಸಿ ಇಲ್ಲ, ತುಂಬ ಕಷ್ಟ ಇದೆ. ತುಂಬ ಅಂದರೆ ತುಂಬ ಸಾವಿರಾರು ಕೊಲೆಗಳನ್ನ ಮಾಡಿ ಮಣ್ಣು ಮಾಡಿದವರಿಗೆ ಇದು ಒಂದನ್ನು ಕೊಲೆ ಮಾಡಿ ಅದನ್ನು ಸರಿ ಮಾಡ್ಕೊಳ್ಳೋದು ಏನೋ ಕಷ್ಟ ಅಲ್ಲ. ಆದ್ರೂ ಯಾವುದಾದ್ರೂ ಒಂದು ದಾರಿಯಲ್ಲಿ ತೋರಿಸಪ್ಪ ದೇವರೇ ಹೇಗಾದರೂ, ಯಾಕಂದರೆ ದೇವರಿಗಿಂತ ಪ್ರಭಾವಶಾಲಿ ಅಲ್ಲ, ದೇವರಿಗಿಂತ ಹೆಚ್ಚಿನವ್ರು ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡು ಪ್ರತಿದಿನ ದೇವರಿಗಿಂತ ಪ್ರಭಾವಶಾಲಿ ವ್ಯಕ್ತಿ ಏನು ಇರಲ್ಲ ಈ ಭೂಮಿ ಮೇಲೆ. ಸೊ ಆ ದೇವ್ರೇನಾದರೂ ಮನ್ಸು ಮಾಡಿದ್ರೆ ಇವರೆಲ್ಲರೂ ಮಣ್ಣು ಮುಕ್ಕೋದು ಸತ್ಯ. ಒಂದು ನಿಮಿಷ ಯೋಚನೆ ಮಾಡಿ ಯಾವ ರೀತಿ ಫೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು. ಒಬ್ಬ ನಮ್ಮನ್ನು ಕೆಟ್ಟದಾಗಿ ನೋಡ್ತಾ ಇದ್ದಾನೆ ಅಂತ ಅಂದರೆ ಹೆಣ್ಮಕ್ಳಿಗೆ ಎಷ್ಟು ನೋವಾಗುತ್ತೆ, ಎಷ್ಟು ಭಯ ಆಗುತ್ತೆ, ಎಷ್ಟು ದುಗುಡ ಆಗುತ್ತೆ. ಆ ಒಂದು ನಿಮಿಷ ಅವ್ರ ತಂದೆ ತಾಯಿ ಅಥವಾ ಅವರ ಅಕ್ಕ ತಂಗಿ ಎಲ್ಲರನ್ನೂ ನೆನ್ಪು ಮಾಡ್ಕೊತಾರೆ. ಆ ನಿಮಿಷ ಯಾರಾದರೂ ಬರಬಾರ್ದ, ನಮ್ಮನ್ನು ಯಾರಾದರೂ ಕಾಪಾಡಬಾರ್ದು, ನಾವು ಇಲ್ಲಿತ್ತಿರೋದು ಸರಿನಾ, ಸೇಫ್ ಇದ್ದೀವಾ ಇಲ್ವಾ ಅನ್ನೋ ಟೆನ್ಷನಲ್ಲಿ ಯಾವ ರೀತಿ ಮನಸ್ಸು ತಳಮಳ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅರ್ಥ ಹೆಣ್ಮಕ್ಳಿಗೆ ಅರ್ಥ ಆಗುತ್ತೆ. ಸೊ ಆ ಅಂದರೆ ಹೆಣ್ಮಕ್ಳಿರುವಂಥ ತಂದೆ ತಾಯಿ ಅಥವಾ ಅಣ್ಣ ತಂಗಿಯರಿಗೂ ಅಣ್ಣ ತಮ್ಮಂದ್ರಿಗೂ ಅರ್ಥ ಆಗುತ್ತೆ. ಸೊ ಆ ಟೈಮ್ನ ಅವ್ರು ಯಾವ ರೀತಿ ಎಷ್ಟು ಸಫರ್ ಮಾಡಿರ್ಬೋದು ಅನ್ನೋದನ್ನು ನಾನು ತುಂಬ ಸರಿ ಯೋಚನೆ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ನನಗೆ ತುಂಬಾ ನೋವಾಗುತ್ತೆ ಸೌಜನ್ಯನ ನೆನೆಸ್ಕೊಂಡಾಗ. ಅದು ಸೌಜನ್ಯ ಒಂದಲ್ಲ, ತುಂಬ ಜನ ಹೆಣ್ಮಕ್ಳು ಹಿಂಗಾಗಿರೋದು ತುಂಬಾ ದುರಂತ ಅಂತ ಅನಿಸ್ಬಿಟ್ಟಿದೆ. ಸೊ ಹಾಗಾಗಿ ತುಂಬ ಜಾಸ್ತಿ ವೀಡಿಯೋಸ್ ಮಾಡೋಣ, ಸ್ವಲ್ಪ ಜನಗಳಿಗೆ ಅವೇರ್ನೆಸ್ ಬರಲಿ. ಆಮೇಲೆ ನಾವು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಮ್ಮಲ್ಲೂ ಏನು ನಾವೇನು ಒಂದು ಹೋರಾಟ ಮಾಡಲಿಕ್ಕೆ ಎಲ್ಲೋ ಹೋಗೋದು ಅದು ನಮಗೂ ಸಾಧ್ಯ ಇಲ್ಲ. ಯಾಕಂದರೆ ನಾವೇನೂ ಅಲ್ಲ ಅಂತ ಪ್ರಭಾವ ವ್ಯಕ್ತಿಗಳ ಮಧ್ಯೆ. ಆದರೆ ನಮ್ಮ ಕೈಲಾಗೋದು ಒಂದೇ, ದೇವ್ರ ಹತ್ರ ಮಾತ್ರ ನ್ಯಾಯವಾಗಿ ಸತ್ಯವಾಗಿ ನಾವು ಶ್ರದ್ಧೆ ಭಕ್ತಿಯಿಂದ ಬೇಡ್ಕೋಬೋದು. ದೇವರೇ ಇದಕ್ಕೆ ಯಾವುದಾದ್ರೂ ಒಂದು ದಾರಿ ತೋರಿಸು, ಹೇಗಾದರೂ ಸರಿ ಒಂದು ನ್ಯಾಯ ಕೊಡಿಸು, ನಿಧಾನ ಆದರೂ ಪರವಾಗಿಲ್ಲ, ಸತ್ಯ ಹೊರಗೆ ಬರಲಿ ಅಂತ ಅಂದ್ಬಿಟ್ಟು ನಾವು ಬೇಡ್ಕೊತಾ ಇರ್ತೀವಿ. ಸೊ ಈ ಬೇಡಿಕೆ ಯಾವತ್ತಿದ್ರೂ ನಿಜ ಆಗುತ್ತೆ. ಆದರೆ ಸ್ವಲ್ಪ ಸೂಚನೆಯೂ ದೇವ್ರು ಕೊಟ್ಟಿದೆ. ಹೇಗಪ್ಪ ಅಂದರೆ, ಎಲ್ಲೋ ಹೋದಂಥ ಅನಾಮಿಕ ವ್ಯಕ್ತಿ ಯಾವುದೋ ರಾಜ್ಯದಿಂದ ಸುಪ್ರೀಂ ಕೋರ್ಟ್ ಲಾಯರ್ನ ಟೀಮ್ನ ಸಪೋರ್ಟ್ ತೊಗೊಂಡ್ಬಿಟ್ಟು FIR case ಹಾಕಿದ್ದಾರೆ ಅಂತ ಅಂದರೆ ಅಲ್ಲಿರುವಂಥ ಹೆಣಗಳು ಎಷ್ಟು ಶವಗಳಿಗೆ ಅವರು ಮಣ್ಣು ಮಾಡಿ ಅಥವಾ ಸುಟ್ಟಿರೋದು ಎಷ್ಟು ಕಾಡಿರ್ಬೋದು. ಅಂದರೆ ಮನುಷ್ಯತ್ವ ಇರೋರಿಗೆ ಕಾಡಿರುತ್ತೆ, ಈ ಮನುಷ್ಯತ್ವ ಇಲ್ಲ ಅಂತ ಪ್ರಾಣಿಗಳಿರ್ತಾವಲ್ಲ, ಅಂದರೆ ಮನುಷ್ಯರೇ ಅಲ್ಲ ಅವರು, ರಾಕ್ಷಸರು, ಅಂಥವ್ರಿಗೆ ಕಾಡಿರಲ್ಲ, ಅಂಥವ್ರು ತಪ್ಪು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಇವರು ಪಾಪ ಯಾವುದೋ ವ್ಯಕ್ತಿ ತಮ್ಮ ಪಶ್ಚಾತ್ತಾಪದಿಂದ ಅಂದರೆ ಏನು ಗೊತ್ತಾ, ಅವ್ರ ಮೇಲೂ ತುಂಬಾ ರಿಸ್ಕ್ ಇರುತ್ತೆ, ಫ್ಯಾಮಿಲಿ ಇರುತ್ತೆ, ಅವ್ರ ಮೇಲೂ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮರೆ ಮಾಚ್ಕೊಂಡು ಹೋಗ್ಬೋದಿತ್ತು. ಆದರೂ ಮನಸ್ಸು ತಳಮಳ ಆಗಿ, ಯಾಕಂದರೆ ಒಂದು ಹೆಣ್ಣಿಗೆ ಗಂಡ ಆಗಿ, ಒಂದು ಮಗುವಿಗೆ ತಾಯಿ ತಂದೆ ಆಗಿ, ಒಂದು ಸ್ವಲ್ಪ ಹೆಣ್ಮಗುವಿಗೆ ತಂದೆ ಆಗಿದ್ದರೆ ಆ ನೋವು ಗೊತ್ತಾಗಿರುತ್ತೆ. ಹಂಗಾಗಿ ಅವ್ರು ಒಪ್ಕೊಳ್ಳೋಕ್ಕೆ ಅವ್ರಿಗೆ ಸಪೋರ್ಟ್ ಮಾಡಿ ದಯವಿಟ್ಟು. ಮುಂದೆ ಬಂದಿದ್ದಾರೆ ಅಂದರೆ ಅವ್ರು ರಿಯಲಿ ಗ್ರೇಟು. ಆಮೇಲೆ ಅವ್ರ ಜೀವ ಪ್ರಾಣ ಭಯ ಇರೋದ್ರಿಂದನೇ ಅವರು ಎಲ್ಲ ಸುಪ್ರೀಂ ಕೋರ್ಟ್ ಲಾಯರ್ಗೆ ಎಲ್ಲ ಹೇಳಿದಾರಂತೆ. ನೋಡೋಣ ಇದು ಏನಾಗುತ್ತೆ ಅಂತ ಅಂದ್ಬಿಟ್ಟು. ಒಂದು ಹೆಣ್ಣಿನ ಜೀವ ಪ್ರಾಣ ತೆಗೆಯುವ ರೈಟ್ಸ್ ಯಾರಿಗೂ ಇಲ್ಲ. ಸೊ ಸೌಜನ್ಯ ಈಗ ಮೇ ಬಿ ಮದುವೆಯಾಗಿ ಒಂದು ಮಗುವಾಗಿ ಎಷ್ಟು ಸಂತೋಷದ ಜೀವನ ನಡೆಸ್ಬೋದಿತ್ತು. ಆ ಹುಡುಗಿಯ ಜೀವನ 16-17 ವರ್ಷಕ್ಕೇ ಅವಳ ಜೀವನನ ಎಂಡ್ ಮಾಡಿದಂಥ ಕಿರಾತಕರಿಗೆ ಶಿಕ್ಷೆ ಆಗಲೇಬೇಕು. ಸೊ ಆ ಶಿಕ್ಷೆ ಆಗಬೇಕು ಅಂತ ಅಂದ್ಬಿಟ್ಟು ಎಷ್ಟೋ ಜನ ಕೋಟ್ಯಾಂತರ ಜನ ಕನಸು ಕಟ್ಟಿದ್ದಾರೆ. ಸೊ ಎಲ್ಲರಿಗೂ ಆ ಕನಸು ನನಸಾಗಬೇಕು, ಆ ದಿನ ಒಂದು ಬರಲೇಬೇಕು. ಯಾಕಂದರೆ ಆ ತಾಯಿ ಚಾಮುಂಡೇಶ್ವರಿ ಇದಕ್ಕೆಲ್ಲ ಒಂದು ನ್ಯಾಯ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ. ಕೇಸ್ನ ಇನ್ನೂ ಬದುಕಿಸಿರುವಂಥ ರಿಯಲಿ ಗಿರೀಶ್ ಮಟ್ಟಣ್ಣ ಸರು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಸರು ಮತ್ತು ಯೂಟ್ಯೂಬ್ ಚಾನಲ್ ಯಾರಿರ್ತಾರೆ ಕೂಡ್ಲ ರಾಮ್ ಪೇಜು ಥರ್ಡ್ ಅವ್ರಿಗೆ ರಿಯಲಿ ಸಲ್ಯೂಟ್. ಆಮೇಲೆ ಸಮೀರ್ ಸರ್ ಅವ್ರನ್ನ ಯಾವಾಗಲೂ ನೆನೆಸ್ಕೊಳ್ಳಬೇಕು. ಎಷ್ಟೋ ಜನಕ್ಕೆ ಮತ್ತೆ ಆ ಕೇಸ್ನ ಮರ್ತೇ ಹೋಗಿದ್ರು, ಮತ್ತೆ ನೆನಪು ಮಾಡಿ ಎಲ್ಲರಿಗೂ ಮತ್ತೆ ಒಂದು ಆಶಾಕಿರಣ ಮೂಡಿಸಿದಂಥವ್ರು, ಅವ್ರಿಗೆಲ್ಲರಿಗೂ thanks ಹೇಳ್ತಾ. ಸೊ ದಯವಿಟ್ಟು ನೀವು ಎಲ್ಲರೂ ದೇವ್ರ ಹತ್ರ ಪ್ರೇ ಮಾಡಿ ಒಂದು ಸೌಜನ್ಯ ಕೇಸಿಗೆ ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ಬೇಡ್ಕೊಳ್ಳಿ. Thank you so much for watching the video. Please ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you so much.